ಪೋಯ್ ಮೂಲ್ತುಲ್ಲೆ ಎದುರು ಪೋಯ್ ನೀರಿಗೆ ಪೋಯ್ ಜಪ್ಲೆ ಜಪ್ಪಕ ಬಲ್ಲೆ ಪೋಯ್ ನಮ್ಮ ನೀರು ಪೋಯ್ ಪೋಯ್.
ಕೌಟುಂಬಿಕ ಕಲಹದಿಂದ ಬೇಸತ್ತಂತಹ ತಂದೆಯೊಬ್ಬರು ತನ್ನ ನಾಲ್ಕು ವರ್ಷದ ಮಗಳ ಜೊತೆ ಆತ್ಮಹತ್ಯೆಗೆ ಯತ್ನಿಸಿ ಪೊಲೀಸರ ಸಮಯ ಪ್ರಜ್ಞೆಯಿಂದ ಬದುಕುಳಿದ ಘಟನೆ Mangaluru ಇನಲ್ಲಿ ನಡೆದಿದೆ. Mangaluru ಇನ ಕಾವೂರಿನ ಅಂಬಿಕಾನಗರ ನಿವಾಸಿ ಮೂವತ್ತೈದು ವರ್ಷದ ರಾಜೇಶ್ ಪತ್ನಿಯೊಂದಿಗಿನ ವೈಮನಸ್ಸಿನಿಂದಾಗಿ ನಾಲ್ಕು ವರ್ಷದ ತನ್ನ ಮಗಳನ್ನ ಕರ್ಕೊಂಡು ನವೆಂಬರ್ ಮೂರರಂದು ಸಂಜೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ತಣ್ಣೀರುಬಾವಿ ಬೀಚ್ಗೆ ಹೋಗಿದ್ದಾರೆ. ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ. ಈ ವಿಡಿಯೋ ಪೊಲೀಸರ ಕೈಗೆ ತಲುಪಿದೆ. ವೈರಲ್ ಆಗ್ತಾ ಇದ್ದಂತೆ ಎಚ್ಚೆತ್ಕೊಂಡಿದ್ದಾರೆ ಪೊಲೀಸರು. ಪಣಂಬೂರು ಬೀಚ್ಗೆ ಈ ತಂದೆ ಮಗಳು ಬಂದಿರಬೇಕು ಅಂತ ಪಣಂಬೂರು ಬೀಚ್ನ ಕಡೆಗೆ ಹೋಗಿ ಅಲ್ಲಿ ಹುಡುಕಾಟವನ್ನ ನಡೆಸಿದ್ದಾರೆ. ಆದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ಸುಳಿವು ಸಿಗೋದಿಲ್ಲ. ಇನ್ನು ಆ ವ್ಯಕ್ತಿ ಯಾರು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಆ ವಿಡಿಯೋದಲ್ಲಿ ಕೇವಲ ಅಪ್ಪ ಮಗಳ ನೆರಳಷ್ಟೇ ಇರುತ್ತೆ. ಹಾಗಾಗಿ ಈ ವ್ಯಕ್ತಿ ಯಾರು ಅನ್ನೋದು ಕೂಡ ಪೊಲೀಸರಿಗೆ ಗೊತ್ತಾಗೋದಿಲ್ಲ. ಇನ್ನು ತಣ್ಣೀರುಬಾವಿ ಸಮುದ್ರ ತೀರಕ್ಕೂ ಕೂಡ ಹೋಗಿ ಪೊಲೀಸ್ ಸಿಬ್ಬಂದಿ ಹುಡುಕಾಡಿದ್ದಾರೆ. ಈ ವೇಳೆ ಅಲ್ಲಿ ಒಬ್ಬ ವ್ಯಕ್ತಿ ಮಗುವಿನ ಜೊತೆ ಇದ್ದ ಅನ್ನೋ ಮಾಹಿತಿ ಸಿಗತ್ತೆ. ಕೂಡಲೇ ಪೊಲೀಸರು ಅವರ ವಿಳಾಸವನ್ನ ಪತ್ತೆ ಹಚ್ಚಿ ಕಾವೂರು ಅಂಬಿಕಾ ನಗರದಲ್ಲಿರುವಂತಹ ಅವರ ಮನೆಗೆ ಹೋಗಿ ಅವರನ್ನ ರಕ್ಷಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪಕ್ಕಾಸಿಗೆ ನೇಣು ಹಾಕಿ ಮಗಳ ಜೊತೆಗೆ ರಾಜೇಶ್ ಸಾವಿಗೆ ಶರಣಾಗೋದಕ್ಕೆ ಸಿದ್ಧರಾಗಿ ನಿಂತಿದ್ರು. ಕೂಡಲೇ ಬಾಗಿಲು ಒಡೆದು ಒಳಗೆ ನುಗ್ಗಿದಂತಹ ಪೊಲೀಸರು ಇಬ್ಬರನ್ನ ಕೂಡ ರಕ್ಷಣೆ ಮಾಡಿದ್ದಾರೆ. ಪೊಲೀಸರ ಕ್ಷಿಪ್ರ ಒಂದು ಕಾರ್ಯಾಚರಣೆಯಿಂದಾಗಿ ಎರಡು ಜೀವಗಳು ಉಳಿದಿದೆ. ಆದ್ರೆ ಇಲ್ಲಿ ವಿಚಾರ ಅದಲ್ಲ. ಆ ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಮುಂಚೆ ಈ ವಿಡಿಯೋವನ್ನ ನೀವೊಂದ್ಸಲ ನೋಡ್ಕೊಂಡ್ ಬನ್ನಿ.
ಮೂಲ್ತುಲೆ ನಮ್ಮ ಪೋಯಿ. ಹಾಂ, ಅಮ್ಮಲ ಬೊಚ್ಚಿ ಏಲ ಬೊಚ್ಚಿ ನಮಕ್. ಪೋಯ್ ಮೂಲ್ತುಲೆ ಎದುರು ಪೋಯ್ ನೀರಿಗೆ ಪೋಯ್ ಜಪ್ಲೆ ಜಪ್ಪಕ ಬಲ್ಲೆ ಪೋಯ್ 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 ನಮ್ಮ ಪೋಯ್ ಪಡ್ಜನ್ಲ ಪೋಯ್ ನಪ್ಪೆಗೆ ಎಡ್ಡೆ ನೆಮ್ಮದಿ ಇಡುಪಾಡು ಖುಷಿ ಇಡುಪಾಡು. ತನಿಯರ್ನೊಟ್ಟಿಗೆ ಐತನ ಪೋರತನ ಪೋಟ್ ಬಲ್ಲೆ ಎದುರು ಬಲ್ಲೆ ಇಂಚು ಬಲ್ಲೆ ಎದುರು ಬಲ್ಲೆ ಎದುರು ನೀರಿಗೆ ಜಪ್ಪಲೆ ಬಲ್ಲೆ ಎದುರು ಬಲ್ಲೆ ಇಂಚಿ ಹಾಂ ಬಲ್ಲೆ ಎಲ್ಲ ಬಪ್ಪೆ ಪೋಯ್ ನಿಕ್ಲ ಬಿರಾಡಿ ಎಲ್ಲ ಬಪ್ಪೆ ಮೂರ್ತಲೆ ಹೆಜ್ಜೆ ಎದುರು ತುಲೆ ಇಂಚಿ ತುಲೆ ಪೋಯ್
ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ತಂದೆ ಮಗಳ ಸಂಭಾಷಣೆ ಯಾವ ರೀತಿ ಇದೆ ಅಂತ. ಈ ಸಂಭಾಷಣೆಯಲ್ಲಿ ತಂದೆ ಮಗಳಿಗೆ ಹೇಳ್ತಾರೆ, ತುಳುವಿನಲ್ಲಿದೆ ಈ ಸಂಭಾಷಣೆ, ಮಗಳೇ ನಾವು ಬದುಕೋದು ಬೇಡ, ನಾವಿಬ್ರು ಸಾಯೋಣ ಅಂತ ಮಗಳ ಬಳಿ ಹೇಳ್ತಾರೆ. ನಿನ್ನ ತಾಯಿ ಅವಳಿಗೆ ಬೇಕಾದ ರೀತಿ ಇರ್ಲಿ, ನಿನ್ನ ತಾಯಿ ಸರಿ ಇಲ್ಲ, ನಮಗೆ ಯಾರೂ ಬೇಡ, ನಾವಿಬ್ರು ಕೂಡ ಸಾಯೋಣ ಅಂತ ಹೇಳ್ತಾರೆ. ನೀನು ಸಮುದ್ರದ ಕಡೆಗೆ ಹೋಗು, ನಾನು ನಿನ್ನನ್ನ ಹಿಂಬಾಲಿಸ್ತೇನೆ, ನಿನ್ ಜೊತೆ ನಾನು ಕೂಡ ಸಾಯ್ತೀನಿ ಅಂತ. ಆ ಸಂದರ್ಭದಲ್ಲಿ ನಾಲ್ಕು ವರ್ಷದ ಪುಟ್ಟ ಕಂದಮ್ಮ ಹೇಳುತ್ತೆ, ಅಪ್ಪ ನಾವು ಸಾಯೋದು ಬೇಡ ಅಂತ. ಈ ಒಂದು ಮಾತು ಕೇಳಿದ್ರೆ ಎಂಥವರಿಗಾದ್ರೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋದು ಇದಕ್ಕೆ ಅಲ್ವಾ? ಇಲ್ಲಿ ಆ ಕೂಸು ಮಾಡಿದ ತಪ್ಪಾದ್ರೂ ಏನು? ಏನೋ ಪೊಲೀಸರ ಸಮಯ ಪ್ರಜ್ಞೆಯಿಂದ ಆ ಜೀವ ಇವತ್ತು ಬದುಕಿ ಉಳಿಯಿತು. ಒಂದು ವೇಳೆ ಸ್ವಲ್ಪ ತಡವಾಗ್ತಾ ಇದ್ರೆ ಏನಾಗ್ತಾ ಇತ್ತು? ಇಬ್ರು ಕೂಡ ಇವತ್ತು ಬದುಕಿ ಉಳಿತಾ ಇರ್ಲಿಲ್ಲ. ತಂದೆ ತಾಯಿಯ ಜಗಳಕ್ಕೆ ಈ ನಾಲ್ಕು ವರ್ಷದ ಪುಟ್ಟ ಕಂದಮ್ಮ ಕೂಡ ಬಲಿಯಾಗ್ಬೇಕಾಗಿತ್ತು. ತಂದೆ ತಾಯಿ ಮಾಡುವಂತಹ ತಪ್ಪಿಗೆ ಇವತ್ತು ಇದೇ ರೀತಿ ಅದೆಷ್ಟೋ ಮಕ್ಕಳು ಬಲಿಯಾಗ್ತಾ ಇದ್ದಾರೆ. ಅಪ್ಪ ಅಮ್ಮ ಪ್ರೀತಿಸಿ ಮದುವೆ ಆಗಿರ್ತಾರೆ, ಅನೇಕ ಸಂದರ್ಭದಲ್ಲಿ ಸರಿ ಬರೋದಿಲ್ಲ, ಮಕ್ಕಳಾಗ್ತಾ ಇದ್ದಂತೆ ಜಗಳ ಹೆಚ್ಚಾಗತ್ತೆ, ಕೊನೆಗೆ ಮಕ್ಕಳು ಅತಂತ್ರರಾಗಿ ಉಳಿದು ಬಿಡ್ತಾರೆ. ಆಚೆ ತಂದೆಯ ಪ್ರೀತಿಯೂ ಸಿಗೋದಿಲ್ಲ, ಈಚೆ ತಾಯಿಯ ಪ್ರೀತಿಯೂ ಕೂಡ ಸಿಗೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ತಂದೆ ಹಾಗೂ ತಾಯಿ ತೆಗೆದುಕೊಳ್ಳುವಂತಹ ದುಡುಕು ನಿರ್ಧಾರದಿಂದ ಮಕ್ಕಳು ಸಾಯಬೇಕಾದಂತಹ ಪರಿಸ್ಥಿತಿ. ಈ ವಿಡಿಯೋವನ್ನ ನೋಡಿದ್ರೆ ಎಂಥವರಿಗಾದ್ರೂ ಕೂಡ ಬೇಜಾರಾಗತ್ತೆ, ಎಂತಹ ಒಂದು ಹೆತ್ತವರಿರ್ಬಹುದು, ಎಂತಹ ಕಟುಕರು ಇರಬಹುದು ಅಂತ. ಅದೆಷ್ಟೋ ಪೋಷಕರು ನಾವು ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಸಿಗ್ಬೇಕು ಅಂತ ತಮಗಾಗುವಂಥ ಎಲ್ಲ ಕಷ್ಟಗಳನ್ನ ಸಹಿಸ್ಕೊಂಡು ಬದುಕೋರಿರ್ತಾರೆ. ಅದೆಷ್ಟೋ ಮಹಿಳೆಯರು ಪತಿಯಿಂದ ಸಾಕಷ್ಟು ಕಿರುಕುಳ ಆಗ್ತಾ ಇದ್ರು ಕೂಡ ಇಲ್ಲ, ಮಕ್ಕಳಿದ್ದಾರೆ, ಮಕ್ಕಳಿಗೋಸ್ಕರ ನಾನು ಸಹಿಸ್ಕೊಳ್ತೀನಿ ಅಂತ ಎಲ್ಲವನ್ನ ಸಹಿಸ್ಕೊಂಡು ಜೀವನವನ್ನ ನಡೆಸ್ತಾರೆ. ಮಕ್ಕಳಿಗೆ ಒಂದು ಒಳ್ಳೆಯ ಭವಿಷ್ಯವನ್ನ ಕಟ್ಟಿಕೊಡ್ಬೇಕು ಅಂತ ಹೋರಾಡ್ತಾರೆ. ಇನ್ನು ಕೆಲವರು ಸಣ್ಣ ಪುಟ್ಟ ಕಾರಣಕ್ಕೆ ಪತಿಯ ಜೊತೆ ಜಗಳ ಮಾಡ್ಕೊಂಡು ಜೀವವನ್ನೇ ಅಂತ್ಯ ಮಾಡ್ಕೊಳ್ತಾರೆ. ಅಂತಹ ಸಂದರ್ಭದಲ್ಲಿ ಅದೆಷ್ಟೋ ಬಾರಿ ಮಕ್ಕಳನ್ನ ಕೂಡ ಜೊತೆಗೆ ಅನಾಹುತಕ್ಕೆ ಬಲಿ ಮಾಡಿಸಿದ್ರೆ ಮತ್ತೊಂದಷ್ಟು ಜನ ಮಕ್ಕಳನ್ನ ಅನಾಥರನ್ನಾಗಿ ಬಿಟ್ಟು ಹೋಗ್ತಾರೆ. ಈ ರೀತಿ ಮಾಡುವಾಗ ಇಲ್ಲಿ ಮಕ್ಕಳು ಮಾಡಿದಂತಹ ತಪ್ಪಾದ್ರೂ ಏನು? ಮಕ್ಕಳು ಹುಟ್ಟಿದೇ ತಪ್ಪ. ಈ ರೀತಿ ಹೊಂದಾಣಿಕೆ ಆಗಿಲ್ಲ ಅಂದ್ರೆ ಅಂಥವ್ರು ಯಾಕೆ ಇಂಥ ಮಕ್ಕಳನ್ನ ಹುಟ್ಟಿಸ್ಬೇಕು ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ಈ ಪುಟ್ಟ ಮಗು ಮಾಡಿದ ತಪ್ಪಾದ್ರೂ ಏನು? ಆ ಮಗುವಿಗೆ ಯಾರ ಆಸರೆ? ಅಪ್ಪ ನೋಡಿದ್ರೆ ಸಾಯೋಣ ಅಂತ ಹೇಳ್ತಾ ಇದ್ದಾರೆ, ಅಮ್ಮ ಬೇಡ ಅಂತ ಬಿಟ್ಟು ಹೋಗಿದ್ದಾರೆ. ಆ ಮಗು ಏನ್ ಮಾಡ್ಬೇಕು ಹೇಳಿ? ಆ ಮಗುವಿಗೂ ಬದುಕೋದಕ್ಕೆ ಆಸೆ ಇರತ್ತಲ್ವ? ಆ ಮಗು ಕೂಡ ನೂರಾರು ಕನಸುಗಳನ್ನ ಇಟ್ಕೊಂಡಿರತ್ತಲ್ವ? ಇಲ್ಲಿ ಅಪ್ಪ ಅಥವಾ ಅಮ್ಮ ತೆಗೆದುಕೊಳ್ಳುವಂತಹ ನಿರ್ಧಾರ ಮಕ್ಕಳನ್ನ ಯಾವ ಸ್ಥಿತಿಗೆ ತಂದು ನಿಲ್ಲಿಸತ್ತೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ.
ಇಲ್ಲಿ ಪೊಲೀಸರ ಸಮಯ ಪ್ರಜ್ಞೆಯಿಂದ ಮಗು ಹಾಗೆ ಅಪ್ಪ ಬದುಕಿ ಉಳಿದಿದ್ದಾರೆ. ಆದ್ರೆ ಅವರ ಮುಂದಿನ ಜೀವನ ಹೇಗೆ? ಇದೇ ರೀತಿಯಾದಂಥ ತಪ್ಪನ್ನ ಅವ್ರ ಮುಂದೆ ಮಾಡಿದ್ರೆ ಅನ್ನೋ ಪ್ರಶ್ನೆ ಇದೀಗ ಅನೇಕರನ್ನ ಕಾಡ್ತಾ ಇದೆ. ಈಗೇನೋ ಪೊಲೀಸರು ಅವರನ್ನ ರಕ್ಷಣೆ ಮಾಡಿದ್ರು, ಬದುಕಿ ಉಳಿದ್ರು. ಆದ್ರೆ ಇದೇ ತಪ್ಪನ್ನ ಅವರು ಮತ್ತೆ ಮಾಡಲ್ಲ ಅನ್ನೋದು ಏನು ಗ್ಯಾರಂಟಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಈ ಮಗುವಿನ ತಾಯಿ ಎಚ್ಚೆತ್ಕೊಳ್ಬೇಕು. ಅಪ್ಪ ಅಮ್ಮ ಮಾಡಿದಂತಹ ತಪ್ಪಿಗೆ ಮಗುವನ್ನ ಯಾಕೆ ಬಲಿ ಕೊಡಬೇಕು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ತಾಯಿಯ ಮನಸ್ಸು ಬದಲಾಗಿ ತಂದೆ ತಾಯಿ ಜೊತೆಯಾಗಿ ಬದುಕಿ ಮಗುವಿಗೊಂದು ಒಳ್ಳೆಯ ಭವಿಷ್ಯ ಸಿಗ್ಲಿ ಅನ್ನೋದು ಎಲ್ಲರ ಹಾರೈಕೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.